ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಮಾನ್ಯತಾ ವೈಶಾಖ ಬಿಗ್ ಶಾಕ್ಗೆ ಒಳಗಾಗ್ತಿರೋದು ಯಾಕೆ? ಈ ಕಡೆ ವೈಶಾಖ ಮಾನ್ಯತನ ನೋಡ್ಬಿಟ್ರ ಕಿಟ್ಟಿ ಎಂಟ್ರಿ ಕೊಟ್ಟೆ ಬಿಟ್ರೆ ಏನಾಗ್ತದೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅನ್ಕೊಂಡಿದ್ದೆ ಒಂದು ಆಗ್ತಿರೋದೇ ಮತ್ತೊಂದು. ಇಲ್ಲಿ ಚಾರು ಚಾರಿ ಫಸ್ಟ್ ನೈಟ್ ಶಾಸ್ತ್ರನ ನಿಲ್ಲಿಸಬೇಕು ಅಂತ ವೈಶಾಖ ಒಂದು ದೊಡ್ಡ ಸ್ಕೆಚನ್ನೇ ಮಾಡಿ ರೌಡಿಗಳನ್ನ ಭೇಟಿ ಮಾಡಿದಾಳೆ. ರೌಡಿಗಳನ್ನ ಭೇಟಿ ಮಾಡಿದ್ದೆ ಹತ್ತು ಗಂಟೆಗೆ ನಮ್ಮ ಮನೆಗೆ ಬಂದು ನೀವು ಕಿಡ್ನಾಪ್ ಮಾಡಬೇಕು ಅಂತ ಹೇಳ್ತಾಳೆ. ಖಂಡಿತ ಮೇಡಮ್ ಮಾಡ್ತೀವಿ, ಜಸ್ಟ್ ನೀವು ಜಸ್ಟ್ ಲೈಟ್ ಆಫ್ ಮಾಡಿ ಅಷ್ಟೇ ಸಾಕು ಅಂತ ಹೇಳ್ತಾರೆ. ಅದರ ನಡುವೆ ಎಲ್ಲಿ ಅಡ್ರೆಸ್ ಅಂತ ಕೇಳ್ತದಾಗೆ ಅಗ್ರಹಾರ ಅಂದ ತಕ್ಷಣ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಬಟ್ ಯಾಕೆ ಏನು ಅನ್ನೋದು ಗೊತ್ತಾಗೋದಿಲ್ಲ. ನಂತರ ಈ ಕಡೆ ವೈಶಾಖ ಅಂತೂ ಸಖತ್ತಾಗಿ ಪ್ಲ್ಯಾನ್ ಮಾಡಿದ್ದೀನಿ, ದೊಡ್ಡ ಸ್ಕೆಚ್ ಮಾಡಿದ್ದೀನಿ, ಖಂಡಿತ ಯಾವುದೇ ಕಾರಣಕ್ಕೂ ಚಾರು ಚಾರಿ ಫಸ್ಟ್ ನೈಟ್ ನಡೆಯೋದಿಲ್ಲ. ಖಂಡಿತ ಚಾರು ಮೆರೀತಾ ಇಲ್ಲಲ್ವ, ಅವಳಿಗೆ ಸರಿಯಾಗಿ ಬ್ರೇಕ್ ಹಾಕ್ತಿದ್ದೀನಿ ಅಂತ ಫುಲ್ ಎಂಥೂಸಿಯಾಸ್ಟಿಕ್ ಆಗಿದ್ದಾರೆ. ಆದರೆ ಮನೇಲಿ ಯಾರಿಗೂ ಕೂಡ ಈ ಒಂದು ಸುಳಿವೇ ಇಲ್ಲ. ಚಾರು ಚಾರಿಗೆ ಮದುವೆ ಶಾಸ್ತ್ರನ ಮಾಡ್ತಿದ್ದಾರೆ. ಈ ಕಡೆ ಹೂ ಚೆಂಡಾಟ ಆಡಿಸೋದ್ರ ಜೊತೆಗೆ ಉಂಗುರ ಎತ್ತು ಶಾಸ್ತ್ರನ ಕೂಡ ಮಾಡ್ತಾರೆ. ಅಲ್ಲೂ ಕೂಡ ಚಾರು ಚಾರಿ ಒಬ್ರನ್ನೊಬ್ರು ಬಿಟ್ಕೊಡೋದಿಲ್ಲ, ಇಬ್ಬರು ಕೂಡ ಜೊತೆಯಾಗಿ ಒಮ್ಮೆಲೆ ಉಂಗುರನ ಎತ್ತುತ್ತಾರೆ. ಇದರಿಂದ ಅವರಿಬ್ಬರ ನಡುವೆ ಎಷ್ಟು ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅನ್ನೋದು ಗೊತ್ತಾಗುತ್ತೆ. ಇಲ್ಲಿ ವೈಶಾಖ ಮಾನ್ಯತನ ಕರ್ಕೊಂಡು ಹೋಗಿದ್ದೆ ತನ್ನ ಪ್ಲ್ಯಾನ್ ಎಲ್ಲವನ್ನ ಕೂಡ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ನಾವು ಆ ಕೆಲಸ ಆಗೋದಕ್ಕೆ ಬಿಡಬಾರ್ದು, ಫಸ್ಟ್ ನೈಟ್ ನಡೆಯೋದಕ್ಕೆ. ಕಿಟ್ಟಿ ಇವತ್ತು ಸುಮ್ಮನಿದ್ದಾನೆ ಅಂದರೆ ಶಾಸ್ತ್ರ ನಡಿಬೇಕು ಅನ್ನೋ ಕಾರಣಕ್ಕೆ ಶಾಸ್ತ್ರನ ಮುಂದಕ್ಕೆ ಹಾಕಷ್ಟು ಕೂಡ ನಮ್ಮ ಆಯಸ್ಸು ಸೇಫ್ ಆಗುತ್ತೆ ಅಂತ ಹೇಳ್ತಾರೆ, ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ ವೈಶಾಖ. ಅದಕ್ಕೋಸ್ಕರನೇ ಇಲ್ಲಿ ನಾನು ಒಂದು ದೊಡ್ಡ ಪ್ಲ್ಯಾನನ್ನೇ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಮಾನ್ಯತಾ ಕೂಡ ಅದಕ್ಕೆ ಸಾಥ್ ಕೊಡ್ತಾರೆ. ಬಟ್ ಯಾವುದೇ ಕಾರಣಕ್ಕೂ ಇವತ್ತು ನಡಿಬೇಕಾಗಿರೋ ಶಾಸ್ತ್ರ ನಡಿಬಾರ್ದು ಅಂತ ಹೇಳಿದಾಗ ಖಂಡಿತ ನಡೆಯೋದಿಲ್ಲ, ನಡೆದ್ರೆ ನಮ್ಮದೇ ಆಯಸ್ಸಲ್ವ ಕಡಿಮೆ ಆಗೋದು ಅಂತ ವೈಶಾಖ ಹೇಳ್ತಾರೆ. ತದನಂತರ ಈ ಕಡೆ ರಾತ್ರಿ ಆಗ್ತದೆ. ಈ ಕಡೆ ಚಾರು ಅಂತೂ ಕನಸನ್ನೇ ಕಾಣ್ತಾಳೆ, ಚಾರಿ ತನ್ನ ರೂಮಿಗೆ ಬಂದು ಮುದ್ದು ಮಾಡೋ ರೀತಿ. ಬಟ್ ಈ ಕಡೆ ವೈಶಾಖ ಕತ್ತಲಾಗ್ತಿದ್ದಾಗೆ ರೌಡಿಗಳು ಬರ್ತಿದ್ದಾಗೆ ಅವರನ್ನು ಭೇಟಿ ಮಾಡಿ ಮತ್ತಷ್ಟು ಮಾತನಾಡಿ ಈ ಕಡೆ ಈಗ ಬಂದು ಕರ್ಕೊಂಡು ಹೋಗಿ ಅಂತ ಒಳಗಡೆ ಕರ್ಕೊಂಡು ಬಂದು ರೂಮನ್ನು ತೋರಿಸ್ತಾಳೆ. ನಂತರ ಜಸ್ಟ್ ನೀವು ಲೈಟ್ ಆಫ್ ಮಾಡಿ ಮೇಡಮ್, ನಮ್ಮ ಕೆಲಸ ನಾವು ಮಾಡಿ ಹೋಗ್ತೀವಿ ಅಂತ ರೌಡಿಗಳು ಹೇಳಿದ ಕಾರಣ ಇಲ್ಲಿ ವೈಶಾಖ ಹೋಗ್ಬಿಟ್ಟು ಮೈನ್ ಸ್ವಿಚ್ಚನ್ನು ಆಫ್ ಮಾಡ್ತಾಳೆ. ಅದಕ್ಕೋಸ್ಕರ ಇಡೀ ಮನೆ ಕತ್ತಲಾಗ್ಬಿಡತ್ತೆ. ತಕ್ಷಣ ಏನಿದು ಅಂದ್ಕೊಂಡೆ ಕಿಟ್ಟಿ ಹೊರಗಡೆ ಬರ್ತಾರೆ. ಬಟ್ ರೌಡಿಗಳು ಒಳಗಡೆ ಹೋಗಿದ್ದೆ ಈ ಕಡೆ ಮೂಟೆ ಸಮೇತ ಹೊರಗಡೆ ಹೋಗ್ತಿದ್ದಾರೆ. ಈ ಕಡೆ ಕಿಟ್ಟಿ ಮುಂದೆ ಹೋಗ್ತಾ ಇದ್ರು ಕಿಟ್ಟಿ ಯಾವ್ದನ್ನ ಕೂಡ ಗಮನಿಸ್ತಾನೆ ಇಲ್ಲ, ಏನಾಗ್ತದೆ ಅಂತ ಗೊತ್ತಾಗ್ತಿಲ್ಲ. ಅದರ ನಡುವೆ ತಕ್ಷಣ ಏನಿದು ಅಂತ ಅಂದ್ಕೊಂಡು ಮೈನ್ ಸ್ವಿಚ್ ಆನ್ ಮಾಡ್ತಾನೆ, ಲೈಟ್ ಹತ್ಕೊಳ್ಳುತ್ತೆ. ಏನಿದು ಕರೆಂಟ್ ಯಾಕೆ ಹೋಗಿತ್ತು, ಲೋಡ್ ಆದರೆ ಟ್ರಿಪ್ ಆಗುತ್ತೆ, ಯಾಕೆ ಏನು ಅಂತ ರಾಮಾಚಾರಿ ಅನ್ಕೋತಿದ್ದಾರೆ. ಈ ಕಡೆ ಜಾನಕಿ ಅವರು ರಾ ಚಾರು ಎಲ್ಲಿ, ಚಾರು ಎಲ್ಲಿ, ಚಾರು ಚಾರು ಅಂತ ಕೂಗಿದ್ರೆ ಚಾರು ಕಾಣಿಸ್ತಾನೆ ಇಲ್ಲ. ಚಾರು ಕರೀತಾ ಇದ್ರು ಬರ್ತಾನೂ ಕೂಡ ಇಲ್ಲ. ಈ ಕಡೆ ಕಾಲ್ ಮಾಡಿದ್ರೆ ರೂಮಲ್ಲಿ ಕಾಲ್ ಬರ್ತದೆ, ಈ ಕಡೆ ಚಾರು ರಿಸೀವ್ ಮಾಡ್ತಿಲ್ಲ. ಒಳಗಡೆ ಹೋಗಿ ನೋಡಿದ್ರೆ ಚಾರು ರೂಮಲ್ಲಿಲ್ಲ, ಎಲ್ಲಿ ಹೋಗಿರ್ಬೋದು ಅನ್ನೋ ಆತಂಕ, ಏನಾಗಿರ್ಬೋದು ಅನ್ನೋ ದುಗುಡ. ಈ ಕಡೆ ವೈಶಾಖ ಅಂತೂ ಯಾಕೆ ಶಾಕ್ ಆಗ್ತಿದ್ರ, ಏನಕ್ಕೂ ದೇವಸ್ಥಾನಕ್ಕೆ ಹೋಗಿರ್ಬೋದು ಅನ್ಸುತ್ತೆ, ಮದುವೆ ಫಿಕ್ಸ್ ಆಗಿ ಮದುವೆ ಅಚ್ಚುಕಟ್ಟಾಗಾಯ್ತು ಅಂತ ಹರಕೆ ಕಟ್ಕೊಂಡಿರ್ಬೋದು, ನಾನು ಹೋಗಿ ನೋಡ್ಕೊಂಡು ಬರ್ತೀನಿ ಅಂತಾರೆ. ಇದ್ರ ನಡುವೆ ಮಾನ್ಯತಾ ಕತೆ ಏನಪ್ಪ ಆಯಿತು? ಮಾನ್ಯತಾ ಅವರು ಇಲ್ಲಿ ವೈಶಾಖ ರೌಡಿಗಳನ್ನ ಕರ್ಕೊಂಡು ಬರೋಕ್ಕೂ ಮುನ್ನಾನೇ ಈ ಕಡೆ ಜಾನಕಿ ಅವ್ರ ಹತ್ರ ಬಂದು, ಜೈಶಂಕರ್ ನನಗೋಸ್ಕರ ಊಟ ಮಾಡದೆ ವೆಯ್ಟ್ ಮಾಡ್ತಿರ್ತಾರೆ, ನಾನು ಹೋಗಲೇಬೇಕು, ಬೇಬಿನ ಮಾತಾಡ್ಸ್ಕೊಂಡು ಹೋಗ್ತೀನಿ ಅಂತ ಬೇಬಿ ರೂಮ್ಗೆ ಹೋಗಿ ಮಾತಾಡ್ಸ್ಕೊಂಡು ಬರೋಕ್ಕೆ ಹೋಗಿದ್ರು. ಆದರೆ ಇಲ್ಲಿ ಶ್ರುತಿ ಚಾರು ಕಾಣಿಸ್ದೇ ಇದ್ದಾಗ ಅತ್ತೆ ಹೋದ್ರಲ್ವ, ಅತ್ತೆ ಜೊತೆನೇ ಹೋದ್ರು ಅಂತ ಹೇಳ್ತಾಳೆ. ಆದರೆ ಕಿಟ್ಟಿ ಅವ್ರು ಒಬ್ಬರೇ ಹೋಗಿದ್ದನ್ನು ನಾನು ನೋಡಿದೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಎಲ್ಲೂ ಕೂಡ ಮಾನ್ಯತಾ ಹೋಗಿದ್ದನ್ನೇ ತೋರಿಸಿಲ್ಲ, ಆದರೂ ಕೂಡ ಕಿಟ್ಟಿ ಹೋದ್ರು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಕಿಟ್ಟಿ ಕಣ್ಣಾಗ ಮಾತ್ರ ಮಾನ್ಯತಾ ಎಕ್ಸಿಟ್ ಆಗಿತ್ತು ಕಾಣಿಸ್ತಾ ಅಂತ ಅನ್ಸುತ್ತೆ. ತದನಂತರ ಇಲ್ಲಿ ರೌಡಿಗಳು ಒಂದು ಗೋಡೌನ್ಗೆ ತಗೊಂಡು ಹೋಗಿ ಮೂಟೆನ ಬಿಸಾಡ್ತಾರೆ. ಈ ಕಡೆ ಉಸ್ರು ಗಿಸ್ರು ಕಟ್ಟಿ ತೊಂದರೆ ಆದರೆ ಏನು ಮಾಡೋದು, ತೆಗೆದು ಬಿಡೋಣ ಮುಖನ ಅಂದರೆ ಏನೂ ಬೇಡ ಅಂತ ರೌಡಿ ಹೇಳ್ತಿದ್ದಾರೆ. ಅದರ ನಡುವೆ ವೈಶಾಖ ದೇವಸ್ಥಾನಕ್ಕೆ ಹೋಗ್ತೀನಿ ಅನ್ನೋ ನೆಪದಲ್ಲಿ ಇಲ್ಲಿ ಗೋಡೌನಿಗೆ ಬಂದಿದ್ದಾಳೆ. ಗೋಡೌನಿಗೆ ಬಂದಿದ್ದ ದೊಣ್ಣೆನ ಇಸ್ಕೋತಾಳೆ. ಏನೇ ಚಾರು, ಏನೇ ಅನ್ಕೊಂಡಿದ್ಯಾ, ಈ ವೈಶಾಖನೇ ಹೆದ್ರಾಕೊಂಡು ನನ್ನ ಹತ್ರನೇ ಆಟ ಆಡ್ತೀಯ, ನನ್ನ ಕೈಲೇ ಎಲ್ಲನೂ ಕೂಡ ಮಾಡಿಸ್ಕೋಬೇಕಾ, ಎಲ್ಲ ಶಸ್ತ್ರನೂ ನಾನೇ ರೆಡಿ ಮಾಡಬೇಕಾ, ಚೆನ್ನಾಗಿ ರೆಡಿ ಮಾಡಬೇಕಾ, ಸೆಂಟ್ರಲ್ ಕ್ಯಾಂಡಲ್ ಇಟ್ಟು ಸೆಂಟರ್ ಸೆಂಟ್ ಹಾಕಿ ಎಲ್ಲವನ್ನ ಕೂಡ ಮಾಡಬೇಕಾ, ಏನು ಅನ್ಕೊಂಡಿದ್ಯಾ ನೀನು, ನನ್ನನ್ನು ಎಷ್ಟೆಲ್ಲ ಇರಿಟೇಟ್ ಮಾಡ್ತೀಯ ಅಲ್ವಾ ಅಂತ ಹೇಳಿ ಹಿಗ್ಗಾಮುಗ್ಗ ಹಿಗ್ಗಾಮುಗ್ಗ ಬಾರಿಸ್ತದಾರೆ. ಈ ಕಡೆ ಮೇಡಮ್ ಸತ್ತೋದ್ರೆ ಏನು ಪ್ರಾಬ್ಲಮ್ ಅಲ್ವಾ ಅಂದಾಗ ಸತ್ರೆ ಸಾಯ್ಲಿ, ಯಾರು ಕಟ್ಕೊಂಡು ಏನಾಗಬೇಕು, ಇದ್ದಷ್ಟು ದಿನ ನನಗೆ ಕಾಟನೇ ಕೊಡ್ತಿದ್ದಾಳೆ ಅವಳು. ಇವಳು ಅವರಮ್ಮ ಸೇರಿಕೊಂಡು ಎಷ್ಟೆಲ್ಲ ಕಾಟ ಕೊಡ್ತಾರೆ. ಇವರಮ್ಮ ಮಾನ್ಯತಾನ ರಾಕ್ಷಸಿ ಅವಳು, ತಾನು ಸೇಫ್ ಆಗೋದಕ್ಕೆ ನನ್ನನ್ನೇ ಬಲಿ ಕೊಡೋಕೆ ನೋಡ್ತಾಳೆ ಅಂತ ಹೇಳಿ ಈ ಕಡೆ ಚಾರುಗೆ ಹಿಗ್ಗಾಮುಗ್ಗ ಬಾರಿಸ್ತೀನಿ ಅಂದ್ಕೊಂಡು ಹಿಗ್ಗಾಮುಗ್ಗ ಬಾರಿಸ್ತಿದ್ದಾರೆ. ಬಟ್ ಅಲ್ಲಿ ಚಾರು ಏನಾಯಿತು ಅಂತ ಹೇಳಿ ಬರ್ತಿದ್ದಾಳೆ. ಈ ಕಡೆ ಬರ್ತಿರೋದು ನಾನು ನೋಡಿದೆ, ಈ ಕಡೆ ಎಲ್ಲಮ್ಮ ಹೋಗಿದೆ ಅಂತ ಜಾನಕಿಯವರು, ಚಾರು ಮೇಡಮ್ ಎಲ್ಲ ಹೋಗಿದ್ರಿ ನೀವು, ಎಷ್ಟು ಗಾಬರಿ ಆಗಿತ್ತು ಗೊತ್ತಾ ಅಂತ ರಾಮಾಚಾರಿ ಹೇಳ್ತಿದ್ರೆ. ಅಯ್ಯೋ ಅದು ಮುಖ ತೊಳೆಯೋಕೆ ಹೋಗಿದ್ದ, ಲಾಕ್ ಹಾಕೊಂಡಿದ್ದೆ ಅಲ್ವಾ, ಹಾಗಾಗಿ ನೀವು ಕರ್ದಿದ್ದು ಏನೂ ಕೂಡ ಕೇಳಿಸ್ಲಿಲ್ಲ, ಯಾಕೆ ಏನಾಯಿತು ಅಂದಾಗ ಕತ್ಲಾಗಿತ್ತು ಮನೆಯೆಲ್ಲ, ನೀವು ಕಾಣಿಸ್ತಿಲ್ಲ ಅಂತ ತುಂಬ ಗಾಬರಿ ಬಿದ್ದೋಗಿದ್ವಿ ಅಂದಾಗ, ಹೌದಾ ರಾಮಾಚಾರಿ, ಎಷ್ಟು ಪ್ರೀತಿ ಅಲ್ವಾ ನನ್ನ ಮೇಲೆ ನಿನಗೆ, ಚಾರು ಮೇಡಮ್ ಚಾರು ಮೇಡಮ್ ಅಂತ ನಾನು ಕಾಣಿಸ್ತಿಲ್ಲ ಅಂತ ಎಷ್ಟೆಲ್ಲ ಆತಂಕ ಪಟ್ಕೊಂಡ್ಬಿಟ್ಟಿದ್ದೆ ಅಲ್ವಾ ನೀನು, ಸೋ ಸ್ವೀಟ್ ಅಂತ ಹೇಳ್ತಿದ್ದಾಳೆ ಈ ಕಡೆ ಚಾರು. ಏನು ಮೇಡಮ್ ಈ ಟೈಮಲ್ಲೂ ಇದೆಲ್ಲ ಬೇಕಾ ಅಂತ ರಾಮಾಚಾರಿ ಕೇಳ್ತಿದ್ರೆ ಈ ಕಡೆ ಕಿಟ್ಟಿ ತುಂಬ ಆರಾಮಾಗಿದ್ದಾರೆ. ಜಾನಕಿ ಅಮ್ಮಂಗೆ ಅನ್ಸತ್ತೆ, ಏನಪ್ಪ ಇದು, ನಾವೆಲ್ಲ ಇಷ್ಟು ಗಾಬರಿ ಆಗಿದ್ವಿ ಚಾರು ಕಾಣಿಸ್ತಿಲ್ಲ ಅಂತ, ಆದರೆ ಕಿಟ್ಟಿ ನೋಡಿದ್ರೆ ಇಷ್ಟು ಆರಾಮಾಗಿದ್ನಲ್ಲ, ಏನಿರ್ಬೋದು ಅಂತ ಅಂದ್ಕೊಂಡಿದ್ದೆ. ಏನು ಕೃಷ್ಣ, ಯಾಕೆ ನಾವು ಎಲ್ಲ ಟೆನ್ಷನ್ ಮಾಡ್ಕೊಂಡಿದ್ವಿ, ನಿನ್ಗೇನು ಕೂಡ ಗಾಬರಿನೇ ಆಗ್ಲಿಲ್ವಾ ಅಂತ ಕೇಳ್ತಿದ್ರೆ ಗಾಬರಿ ಯಾಕಾಗಬೇಕು, ಗಾಬರಿ ಆಗೋರ್ಗಾಗಬೇಕೇ ಹೊರತು ನನಗಲ್ಲ ಅಂತ ಕೃಷ್ಣ ಹೇಳ್ತಾರೆ. ಏನಪ್ಪ ಇದು, ಕಿಟ್ಟಿ ಮಾತಿನಲ್ಲಿ ಏನೋ ಒಂದು ಸೂಕ್ಷ್ಮ ಅಡಗಿದೆ, ಏನೋ ಒಂದು ರಹಸ್ಯ ಕಾಣಿಸ್ತದೆ ಅಂತ ಅನ್ಸುತ್ತೆ. ಈ ಕಡೆ ಚಾರು ಇದ್ರೆ ಆ ಕಡೆ ಮೂಟೆಲಿರೋದು ಯಾರು?
ವೈಶಾಖ ಒದೆ ತಿಂತಿರೋದು ಯಾರು? ವೈಶಾಖ ಒದೆ ತಂತಿರೋದು ಬೇರೆ ಯಾರೂ ಅಲ್ಲ, ಮಾನ್ಯತಾ. ಮಾನ್ಯತಾ ಬಾಯಿಗೆ ಬಟ್ಟೆ ಕಟ್ಟಿದ್ದಾರೆ, ಹಾಗಾಗಿ ಮಾನ್ಯತಾ ಮಾತಾಡೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ, ಈ ಕಡೆ ಏಟನ್ನು ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಹಾಗಿದ್ರೆ ಅಲ್ಲಿ ರೌಡಿಗಳು ಚಾರು ಬದಲಾಗಿ ಮಾನ್ಯತನ ಎತ್ತಾಕೊಂಡು ಬಂದಿದ್ದಾರೆ. ಬಟ್ ವೈಶಾಖಗೆ ಇದು ಗೊತ್ತಾಗದೆ ಚಾರು ಅನ್ಕೊಂಡು ಹಿಗ್ಗಾಮುಗ್ಗ ಬಾರಿಸಿದ್ದಾರೆ. ಈ ಕಡೆ ರೌಡಿಗಳು ಮೂಟೆನಾದ್ರೂ ಬಿಚ್ತೀವಿ, ಮುಖ ಯಾವುದು ಕೈಕಾಲು ಯಾವುದು ಗೊತ್ತಾಗುತ್ತೆ ಅಂತ ಹೇಳಿದ್ರು ಕೂಡ ಇಲ್ಲಿ ವೈಶಾಖ ಏನೂ ಕೂಡ ಬೇಕಾಗಿಲ್ಲ, ಅವಳ ಮುಖನೇ ನೋಡೋಕೆ ನಂಗೆ ಇಷ್ಟ ಇಲ್ಲ, ಅಂಥದ್ರಲ್ಲಿ ಅವಳ ಮುಖ ಬೇರೆ ನೋಡ್ಬೇಕಾ, ಈ ಮುಖನಾರು ಹೊಡೆದೋಗ್ಲಿ, ಏನು ಬೇಕಿದ್ರು ಹೊಡೆದೋಗ್ಲಿ ಅಂತ ಹೇಳಿ ಇಲ್ಲಿ ಹಣಗಾಯಿ ನೀರ್ಗಾಯಿ ಮಾಡ್ತಿದ್ದಾರೆ ಮಾನ್ಯತಾನ. ಆದರೆ ಇಲ್ಲಿ ಒಂದು ಅನ್ನಿಸ್ತಿರೋದು, ಮಾನ್ಯತಾ ಹೋಗಿದ್ದನ್ನು ಕಿಟ್ಟಿ ನೋಡಿದೆ ಅಂತ ಹೇಳಿದರು. ಹಾಗಾದರೆ ಮಾನ್ಯತಾ ಚಾರು ರೂಮಲ್ಲಿದ್ದು ಮಿಸ್ ಆಗಿ ಚ ಮಾನ್ಯತಾನ ಎತ್ತಾಕೊಂಡು ರೌಡಿಗಳು ಬಂದಿದ್ದಾರೆ. ಹಾಗಾದ್ಮೇಲೆ ಹೀಗೆ ಕಿಟ್ಟಿ ಈ ರೀತಿ ಹೇಳಿದ್ದು. ಜೊತೆಗೆ ಇಲ್ಲಿ ಯಾರಿಗೆ ಗಾಬರಿ ಆಗಬೇಕೋ ಅವ್ರು ಆಲ್ರೆಡಿ ಗಾಬರಿ ಆಗಿರ್ತಾರೆ ಅಂತ ಕಿಟ್ಟಿ ಹೇಳಿದ ಸೂಕ್ಷ್ಮತೆ ಇಂದಿನ ವಿಷಯ ಏನು, ಗುಟ್ಟೇನು? ವೈಶಾಖ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೋಗ್ಬೇಕಿದ್ರೆ ನಕ್ಕಿದ್ಯಾಕೆ ಮಾ ಕಿಟ್ಟಿ? ಹಾಗಾದರೆ ಇದೆಲ್ಲದ್ರಿಂದ ಮಾನ್ಯತಾ ವೈಶಾಖ ಪ್ಲಾನ್ ಕಿಟ್ಟಿಗೆ ಗೊತ್ತಿತ್ತ? ಹಾಗಾಗಿನೇ ಇಲ್ಲಿ ಕಿಟ್ಟಿ ಏನು ಮಾಡಬೇಕು ಅದನ್ನು ಮಾಡಿ ಅವ್ರು ತೋಡಿರೋ ಬಾವಿಗೆ ಅವರನ್ನೇ ಬೀಳಿಸ್ಬಿಟ್ನ. ಹಾಗಾದ್ರೆ ರೌಡಿಗಳು ಅಗ್ರಹಾರದಲ್ಲಿ ಯಾವ್ದೋ ರೌಡಿಗಳು ಗೊತ್ತಿದ್ದಾರೆ ಅಂದರು ಅದು ಕಿಟ್ಟಿನೇನ? ಕಿಟ್ಟಿಗೆ ವಿಷಯ ಗೊತ್ತಾಗ್ತಿದ್ದಾಗೆ ಈ ಕಡೆ ಮಾನ್ಯತಾ ಕಿಡ್ನಾಪ್ ಮಾಡೋದಕ್ಕೆ ಸುಪಾರಿ ಕೊಟ್ನ. ಇಲ್ಲಿ ವೈಶಾಖ ಗೊತ್ತಿಲ್ಲದೆ ಮಾನ್ಯತಾ ಕಿಡ್ನಾಪ್ ಮಾಡಿ ಮಾನ್ಯತೆಗೆ ಹಿಗ್ಗಾಮುಗ್ಗ ತರಾಟೆಗೆ ತಗೋತಾ ಇದ್ರೆ ಅಲ್ಲಿಗೆ ಕಿಟ್ಟಿ ಜಬರ್ದಸ್ತ್ ಎಂಟ್ರಿ ಕೊಡೋದ್ರ ಮುಖಾಂತರ ಇಲ್ಲಿ ಅವರಿಬ್ರಿಗೂ ಕೂಡ ಶಾಕ್ ಕೊಡ್ತಾನೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡಿ.